ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ವಾನರರು ಸಂಪಾತಿಯ ಪ್ರಶ್ನೆಗೆ ಪ್ರತ್ಯುತ್ತರವನ್ನು ಹೇಳಿದುದು ಎಂಬ 57ನೆಯ ಸರ್ಗಕ್ಕೆ ಸ್ವಾಗತ. ಸಂಪಾತಿಯು ದುಃಖದಿಂದ ಕುಗ್ಗಿದ ಕಂಠವುಳ್ಳವನಾಗಿದ್ದರೂ ಅವನು ಹೇಳಿದ ಮಾತುಗಳೆಲ್ಲವೂ ಈ ವಾನರರ ಕಿವಿಗೆ ಬಿದ್ದಿತು. ಮೊದಮೊದಲು ಅವನ ಮಾತಿನಲ್ಲಿ ಅವರಿಗೆ ನಂಬಿಕೆಯೇ ಹುಟ್ಟಲಿಲ್ಲ. ಅವನು ಯಾವನೋ ಕ್ರೂರಕರ್ಮಿಯೆಂದೇ ಶಂಕಿಸುತ್ತಿದ್ದರು. ಪ್ರಾಯೋಪವೇಶದಲ್ಲಿದ್ದ ಆ ವಾನರರೆಲ್ಲರೂ ಗದ್ರನನ್ನು ನೋಡಿ ತಮ್ಮ ಜೀವದಲ್ಲಿ ಸಂಪೂರ್ಣವಾಗಿ ಆಸೆಯನ್ನು ಬಿಟ್ಟು, ಹೇಗಿದ್ದರೂ ಈ ಪಕ್ಷಿಯು ನಮ್ಮನ್ನು ಭಕ್ಷಿಸದಿರದು ಎಂದು ಅದರ ವಿಷಯದಲ್ಲಿ ಕ್ರೂರವಾದ ಅಭಿಪ್ರಾಯವನ್ನೇ ಇಟ್ಟಿದ್ದರು. ಕೊನೆಗೆ ಅವರು ಒಬ್ಬರನ್ನೊಬ್ಬರು ನೋಡುತ್ತಾ, ಮೊದಲೇ ನಾವು ಪ್ರಾಯೋಪವೇಶದಿಂದ ಸಾಯುವುದಕ್ಕೆ ಸಿದ್ಧರಾಗಿರುವೆವಲ್ಲವೇ? ಈ ಹಕ್ಕಿಯು ನಮ್ಮನ್ನು ತಿನ್ನುವುದಕ್ಕೆ ಸಿದ್ಧವಾಗಿರುವುದು. ಈಗಲೇ ಇದು ನಮ್ಮೆಲ್ಲರನ್ನೂ ನುಂಗಿಬಿಟ್ಟರೆ ನಾವು ನಿರಾಯಾಸವಾಗಿ ಶೀಘ್ರದಲ್ಲಿಯೇ ಪ್ರಾಣವನ್ನು ಬಿಡಬಹುದಾದುದರಿಂದ ನಮ್ಮ ಕಷ್ಟವೇ ತಪ್ಪುವುದು. ನಾವು ಉದ್ದೇಶಿಸಿದ ಕಾರ್ಯವು ಸಿದ್ಧಿಸುವುದು. ಇನ್ನು ಈ ಹದ್ದಿಗಾಗಿ ನಾವು ಭಯಪಡಬೇಕಾದುದೇನು ಎಂದು ಅವರೆಲ್ಲರೂ ಸ್ಥಿರಬುದ್ಧಿಯನ್ನು ಮಾಡಿಕೊಂಡು ನಿರ್ಭಯರಾಗಿ ಸಮೀಪಕ್ಕೆ ಬಂದು ಆ ಗೃಧ್ರರಾಜನನ್ನು ಪರ್ವತ ಶಿಖರದಿಂದ ಕೆಳಕ್ಕಿಳಿಸಿದರು. ಆಗ ಅಂಗದನು ಸಂಪಾತಿಯನ್ನು ನೋಡಿ, ಎಲೈ ಗೃಧ್ರರಾಜನೇ, ಪರಾಕ್ರಮಿಯಾಗಿಯೂ ಧಾರ್ಮಿಕನಾಗಿಯೂ ಇದ್ದ ವೃಕ್ಷ ರಜಸ್ಸೆಂಬ ವಾನರ ರಾಜನೊಬ್ಬನಿದ್ದನು. ಅವನೇ ನನ್ನ ಅಜ್ಜನು. ಅವನಿಗೆ 100 ಕೋಟಿ ಪುರುಷರ ಬಲವುಳ್ಳ ವಾಲಿ ಸುಗ್ರೀವರೆಂಬ ಇಬ್ಬರು ಮಕ್ಕಳು ಹುಟ್ಟಿದರು. ಅವರಲ್ಲಿ ಜ್ಯೇಷ್ಠನಾದ ವಾಲಿಯೇ ನನ್ನ ತಂದೆಯು. ಅವನು ವಾನರ ರಾಜನಾಗಿ ಲೋಕದಲ್ಲಿ ಎಷ್ಟೋ ಪ್ರಸಿದ್ಧ ಕಾರ್ಯಗಳನ್ನು ನಡೆಸಿರುವನು. ಹೀಗಿರಲು ಅತ್ತಲಾಗಿ ಈ ಭೂಮಿಯೆಲ್ಲಕ್ಕೂ ನಾಥನಾಗಿಯೂ ಶ್ರೀಮಂತನಾಗಿಯೂ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದವನಾಗಿಯೂ ಮಹಾರಥನಾಗಿಯೂ ಇರುವ ದಶರಥ ಪುತ್ರನಾದ ರಾಮನೆಂಬುವನು ತನ್ನ ತಂದೆಯ ಮಾತನ್ನು ಸಲ್ಲಿಸುವುದಕ್ಕಾಗಿ ಧರ್ಮ ಮಾರ್ಗವನ್ನು ಹಿಡಿದು ತಮ್ಮನಾದ ಲಕ್ಷ್ಮಣನನ್ನು ಭಾರ್ಯೆಯಾದ ವಿದೇಹಪುತ್ರಿಯನ್ನು ಸಂಗಡ ಕರೆದುಕೊಂಡು ದಂಡಕಾರಣ್ಯಕ್ಕೆ ಪ್ರವೇಶಿಸಿದನು. ಸಾಮಾನ್ಯವಾಗಿ ವಯೋವೃದ್ಧರಾದವರನ್ನು ಭೇಟಿಯಾದಾಗ ಮೊದಲು ನಮ್ಮ ಪೂರ್ವಜರನ್ನು ಕುರಿತು, ತಂದೆ ಅಜ್ಜ ಇವರನ್ನು ಕುರಿತು ಹೇಳಿಕೊಳ್ಳಬೇಕಾದುದು ವಾಡಿಕೆ. ಯಾರಿಗೆ ಗೊತ್ತು ಯಾರ ವೃತ್ತಿ ಯಾವ ಕಡೆ ಎಲ್ಲಿ ಯಾವ ರೀತಿಯ ಸಂಬಂಧವಿರುವುದೆಂದು. ಯಾರೋ ನಮ್ಮ ಪೂರ್ವಜರಿಗೂ ಆ ವಯೋವೃದ್ಧರಿಗೂ ಸಂಬಂಧವು ಕಲ್ಪಿತವಾಗಬಹುದು. ಅದೇ ರೀತಿ ನಮಗೆ ನಮ್ಮ ಸಂಪರ್ಕಕ್ಕೆ ಬಂದಂತಹ ಶ್ರೇಷ್ಠ ವ್ಯಕ್ತಿಗಳ ಕುರಿತಾಗಿ ಹೇಳಿದರು. ಆ ವಯೋವೃದ್ಧರಿಗೆ ಅವರ ಪರಿಚಯವಿದ್ದು ಆ ಕಾರಣದಿಂದಾಗಿಯೇ ನಮಗೆ ಏನಾದರೂ ಸಹಾಯವಾದರೂ ಆಗಬಹುದಲ್ಲವೇ? ತಮ್ಮನಾದ ಲಕ್ಷ್ಮಣನನ್ನು ಭಾರ್ಯೆಯಾದ ವಿದೇಹಪುತ್ರಿಯನ್ನು ಸಂಗಡ ಕರೆದುಕೊಂಡು ರಾಮನು ದಂಡಕಾರಣ್ಯಕ್ಕೆ ಪ್ರವೇಶಿಸಿದನು. ಅವರು ಜನಸ್ಥಾನದಲ್ಲಿರುವಾಗ ಅವನ ಪತ್ನಿಯಾದ ಸೀತೆಯನ್ನು ರಾವಣನೆಂಬುವನು ಬಲಾತ್ಕಾರದಿಂದ ಕದ್ದೊಯ್ದನು. ರಾಮನ ತಂದೆಗೆ ಮಿತ್ರನಾದ ಜಟಾಯುವೆಂಬ ಗೃಧ್ರರಾಜನೊಬ್ಬನು ಆ ವಿದೇಹ ರಾಜಪುತ್ರಿಯು ಆಕಾಶದಲ್ಲಿ ಕದ್ದೊಯ್ಯಲ್ಪಡುವುದನ್ನು ಕಂಡನು. ಆ ಕ್ಷಣವೇ ಆತನು ರಾವಣನ ರಥವನ್ನು ಮುರಿದು ಅವನನ್ನು ಅಡ್ಡಗಟ್ಟಿ ಸೀತೆಯನ್ನು ನಿಲ್ಲಿಸಿದನು. ಆ ಜಟಾಯುವು ಬಹಳ ವೃದ್ಧನಾದುದರಿಂದ ರಾವಣನೊಡನೆ ಸ್ವಲ್ಪ ಕಾಲದವರೆಗೆ ಹೋರಾಡುತ್ತಿದ್ದು ಕೊನೆಗೆ ಬಳಲಿ ರಾವಣನಿಂದ ಹತನಾದನು. ಆ ಗೃಧ್ರರಾಜನು ಪ್ರಬಲನಾದ ರಾಕ್ಷಸನಿಂದ ಹತನಾದುದಕ್ಕೆ ಇದೇ ಕಾರಣವು. ಕೊನೆಗೆ ಜಟಾಯುವು ರಾಮನಿಂದ ಸಂಸ್ಕೃತನಾಗಿ ಉತ್ತಮ ಗತಿಯನ್ನೇ ಹೊಂದಿದನು. ಆಮೇಲೆ ಮಹಾತ್ಮನಾದ ಸುಗ್ರೀವನೆಂಬ ನನ್ನ ಚಿಕ್ಕ ತಂದೆಯೊಡನೆ ರಾಮನು ಸ್ನೇಹವನ್ನು ಬೆಳೆಸಿ ಅವನ ಪ್ರೀತಿಗಾಗಿ ನನ್ನ ತಂದೆಯಾದ ವಾಲಿಯನ್ನು ಕೊಂದನು. ಸುಗ್ರೀವನು ಮೊದಲಿನಿಂದಲೇ ನನ್ನ ತಂದೆಯೊಡನೆ ವಿರೋಧಿಸಿಕೊಂಡು ತನ್ನ ಇಷ್ಟ ಮಂತ್ರಿಗಳೊಡನೆ ಬೇರೆಯಾಗಿಯೇ ಇರುತ್ತಿದ್ದನು. ರಾಮನು ವಾಲಿಯನ್ನು ಕೊಂದ ಮೇಲೆ ಸುಗ್ರೀವನನ್ನು ವಾನರ ರಾಜ್ಯದಲ್ಲಿ ಅಭಿಷೇಕಿಸಿದನು. ಇಲ್ಲಿ ಕಥೆಯನ್ನು ಸೂಕ್ಷ್ಮವಾಗಿ ಹೇಳಬೇಕೇ ಹೊರತು ಯಾವ ಕಾರಣಕ್ಕೂ ತನ್ನ ತಂದೆಯನ್ನು ಕೊಂದವನು ಎಂಬ ಕಾರಣಕ್ಕಾಗಿ ಸುಗ್ರೀವನ ಮೇಲೆ ತನಗೆ ದ್ವೇಷವಿರುವುದು ಇದೆಲ್ಲವನ್ನು ಅಪರಿಚಿತನಾದಂತಹ ಸಂಪಾತಿಯ ಎದುರಿನಲ್ಲಿ ಪ್ರದರ್ಶಿಸಬಾರದು. ಆ ಕಾರಣದಿಂದಾಗಿ ಯುವರಾಜನಾಗಿ ಇದ್ದುದನ್ನು ಇದ್ದಂತೆಯೇ, ನಡೆದುದನ್ನು ನಡೆದಂತೆಯೇ, ಅದರಲ್ಲಿ ಯಾವ ಪಕ್ಷಪಾತವೂ ಇಲ್ಲದಂತೆಯೇ ಹೇಳುತ್ತಿರುವನು. ಇಂತಹ ಹೇಳುವಿಕೆಗಳು ರಾಮಾಯಣದಲ್ಲಿ ಅತ್ಯಂತ ಪ್ರಸಿದ್ಧವಾದುದು. ಹೀಗೆ ರಾಮನಿಂದ ಪಟ್ಟಾಭಿಷಿಕ್ತನಾದ ಸುಗ್ರೀವನು ರಾಮ ಕಾರ್ಯಾರ್ಥವಾಗಿ ನಮ್ಮನ್ನು ಕಳುಹಿಸಿದನು. ರಾಮನಿಂದ ಪ್ರೇರಿತರಾಗಿ ನಾವು ಅಲ್ಲಲ್ಲಿ ಸೀತೆಯನ್ನು ಹುಡುಕುತ್ತಾ ಇಲ್ಲಿಗೆ ಬಂದೆವು. ರಾತ್ರಿಯಲ್ಲಿ ಸೂರ್ಯ ಪ್ರಭೆಯನ್ನು ಹೇಗೆ ಕಾಣಲಾರೆವು? ಹಾಗೆ ಎಲ್ಲಿ ಹುಡುಕಿದರೂ ಸೀತೆಯನ್ನು ಕಾಣಲಿಲ್ಲ. ನಾವೆಲ್ಲರೂ ದಂಡಕಾರಣ್ಯವನ್ನೆಲ್ಲ ಎಷ್ಟೋ ಎಚ್ಚರಿಕೆಯಿಂದ ಸುತ್ತಿ ನೋಡಿದೆವು. ಕೊನೆಗೆ ದಾರಿ ತಿಳಿಯದೆ ಅಜ್ಞಾನದಿಂದ ಇಲ್ಲಿ ಒಬ್ಬ ತಾಪಸಿಯ ಬಿಲವನ್ನು ಪ್ರವೇಶಿಸಿಬಿಟ್ಟೆವು. ಮಯನ ಮಾಯೆಯಿಂದ ನಿರ್ಮಿತವಾದ ಆ ಬಿಲವನ್ನು ಹುಡುಕುತ್ತಿರುವಾಗಲೇ ರಾಜನು ನಮಗೆ ನಿರ್ಣಯಿಸಿಕೊಟ್ಟ ಒಂದು ತಿಂಗಳ ಕಾಲವು ಕಳೆದು ಹೋಯಿತು. ಈ ರಾಜಾಜ್ಞೆಯನ್ನು ಮೀರಿದ ಭಯಕ್ಕಾಗಿ ಸುಗ್ರೀವನ ಬಳಿಗೆ ಹಿಂತಿರುಗಿ ಹೋಗಲಾರದೆ ಇಲ್ಲಿ ಪ್ರಾಯೋಪವೇಶವನ್ನು ಮಾಡುತ್ತಿರುವೆವು.
ಅಲ್ಲಿಗೆ ನಾವು ಹಿಂತಿರುಗಿ ಹೋದರೂ ರಾಮನಾಗಲಿ ಸುಗ್ರೀವನಾಗಲಿ ಲಕ್ಷ್ಮಣನಾಗಲಿ ಕೋಪಗೊಂಡರೆ ನಮಗೆ ಉಳಿಗಾಲವಿಲ್ಲವು ಎಂದನು. ಈ ಮೂಲಕ ತಮಗಿರುವ ದಯನೀಯ ಪರಿಸ್ಥಿತಿಯನ್ನು ಹೇಳಿಕೊಳ್ಳುತ್ತಿರುವಾಗ ಸಂಪಾತಿಗೆ ಜಟಾಯುವಿನೊಂದಿಗೆ ಇರುವ ಸಂಬಂಧದ ಕಾರಣದಿಂದಾಗಿ ಆದರೂ ಎಲ್ಲಿಯಾದರೂ ಸೀತೆಯ ಎಳೆಯು ಸಿಕ್ಕಬಹುದೇ ಎಂಬ ಒಂದು ದೂರದ ಆಸೆಯಿಂದಲೇ ಅಂಗದನು ಇದೆಲ್ಲವನ್ನು ಸಂಪಾತಿಯ ಬಳಿ ಹೇಳಿಕೊಳ್ಳುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.